ಮತಭಾವ. ಆದರೆ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಇದು ಹೋರಾಟ ನಡೆದು, ಇದಕ್ಕೆ ಎಲ್ಲ ರೀ ರೀತಿಯ ಆಕಾರಗಳು ನಡೆದು, ಸಭೆಗಳು ನಡೆದು, ಹಿಂದಿನ ಸಚಿವರು ಮತ್ತೆ ಇದಕ್ಕೆ ಮೊದಲನೇ ಮಂಜೂರಾತಿ ಕೊಟ್ಟವರು ಮಾನ್ಯ
ಸ್ವಲ್ಪ ಕಾಲಿತ್ತು ಮಾಧುಸ್ವಾಮಿ ಕಾಲಿತ್ತು.
ಒಂಚೂರು ಮೇಕೆತ್ತೆ ಲೋಗೋ.
ವೀರಪ್ಪ ಅವರು, ಇನ್ನು ಅಂದಿನ ಉಪ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಸಭೆ ಆಯಿತು. ತದನಂತರ ನಾಗೇಗೌಡರ ನೇತೃತ್ವದಲ್ಲಿ ಸಭೆ ಆಯಿತು. ಅದಾದಮೇಲೆ ಮೊದಲನೇ ಸಭೆಯಲ್ಲಿ ನಾನು, ಬಾಲಕೃಷ್ಣ ಅವರೆಲ್ಲ ಇದ್ವಿ. ಎರಡನೇ ಸಭೆಯಲ್ಲಿ ಪಿ ಎ ರಂಗಯ್ಯನವರು ಬಂದರು. ಮೂರನೇ ಸಭೆಯಲ್ಲಿ ಮಾನ್ಯ ಇವರು ವೈ ಕೆ ರಾಮಯ್ಯನವರು, ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಆ ತೀರ್ಮಾನ ಇಲ್ಲಿ ನೀರು ಬರುತ್ತೆ ಅನ್ನೋದಕ್ಕೆ ಫಿಸಿಬಿಲಿಟಿ ರಿಪೋರ್ಟ್ ಕೂಡ ಇದೆ, ಎಲ್ಲ ದಾಖಲೆಗಳಿದೆ. ಬರೀ ಏಕದಮ್ ಹೇಮಾವತಿ ನೀರು ಮಾಗಡಿಗೆ ನಾವು ಬರುವಂಥ ಪರಿಸ್ಥಿತಿ ಅಲ್ಲ. ಇದಕ್ಕೆ ಇಲ್ಲಿ ಸಿಗುತ್ತೆ, ಲಭ್ಯತೆ ಇದೆ ಅನ್ನೋ ಆಧಾರದ ಮೇಲೆ ನಾವು ಕೇಳಿರ್ತಕ್ಕಂಥದ್ದು. ನಮ್ಮನ್ನ ಈ ಹಿಂದಿನ ಸರ್ಕಾರಗಳು ಮಂಜೂರಾತಿ ಮಾಡಿದೆ. ಕೆಲಸ ನಡೆಯುವಂಥ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳು ಬಂದಾಗ ಎಕ್ಸ್ಪ್ರೆಸ್ ಬೇಕು ಅನ್ನೋದು ಒಂದು ವಾದ ಬಂತು. ಅದ್ರ ಮುಖಾಂತರ ಈಗ ಅದು ಕೆಲಸ ನಡೀತಾ ಇದೆ. ಅದು ಬಿಟ್ಟರೆ ಇನ್ನು ಹೊಸದಾಗಿ ಏನು ಇವತ್ತು ನಾವು ಕೇಳಿರೋದಲ್ಲ. ಇದಕ್ಕೆ ತೊಡಕಿಗೆ ಕಾರಣ ಚಿಕ್ಕನಾಯಕನಹಳ್ಳಿಯ ಮಾಜಿ ಸಚಿವರಾಗಿದ್ದಂಥ ಒಬ್ಬ ಮಾಧುಸ್ವಾಮಿ ಇದಕ್ಕೆ ಹುಟ್ಟಾಕಿರ್ತಕ್ಕಂಥದ್ದು ಭಾಳ ತಪ್ಪಿನ ಕೆಲಸ. ಯಾಕೆಂದರೆ ಅವರು ಎಲ್ಲ ಜನನೂ ನೋಡಬೇಕು. ನೀರು ಒಬ್ಬರು ಹಕ್ಕಲ್ಲ, ಹರಿಯೋ ನೀರು ದೊಣೆನಾಯಕನಪ್ಪಣೆ ಅಂತ ಹಿಂದೆ ಕೇಳಬೇಕಾದ ಅವಶ್ಯಕತೆ ಇಲ್ಲ. ಅವ್ರ ಜಿಲ್ಲೆಗೆ, ಅವ್ರ ತಾಲೂಕಿಗಾದರೆ ಕೃಷ್ಣಾ ನೀರು ತಗೋಬೋದು, ಭದ್ರಾ ನೀರು ತಗೋಬೋದು, ಕಾವೇರಿ ನೀರು ತಗೋಬೋದು. ನಮಗೆ ನಮ್ಗೆ ಅಲಾಟ್ ಆಗಿರ್ತಕ್ಕಂಥ ಕಾವೇರಿ ಹಳ್ಳದ ನೀರು ಕೊಡೋದಕ್ಕೆ ಇವರು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ತಪ್ಪು. ಅದನ್ನು ನಾವು ಇವತ್ತೇನು ಬಾಲಕೃಷ್ಣ ಅವರು ಸಾಂಕೇತಿಕವಾಗಿ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ಅದರಲ್ಲೂ ಅವರು ಉದಾರತೆಯಿಂದ ರಾಜಕೀಯವನ್ನು ಬಿಟ್ಟು ಸರ್ವ ಪಕ್ಷದ ಜನ ರೈತರ ಪರವಾಗಿ ಕೊಟ್ಟದ್ದು ನಮಗೆ ಸ್ಪಂದಿಸಬೇಕಾಗಿದೆ. ಪಾಪ ಕುಮಾರಸ್ವಾಮಿ ಅವರು ಕಣ್ಣೀರು ಹಾಕಿ ಮಾಗಡಿ ಜನ ಒಂದ್ಸರಿ ಗೆದ್ದಿದ್ರು. ಓಟ್ ಹಾಕಿದ ಜನದ ಋಣ ತೀರ್ಸೋಕಾದ್ರೂ ಮಾತಾಡಬೇಕಾಗಿತ್ತು, ಮಾತನಾಡಲಿಲ್ಲ, ಬೆಂಬಲವನ್ನು ಕೊಡಲಿಲ್ಲ. ಈಗ ತುಮಕೂರಿನವ್ರು ಬಿಡಲ್ಲ ಅಂದ್ರೆ ಅದರಿಂದ ಇರೋ ಆಸೆ ಇರೋರು ಚನ್ನರಾಯಪಟ್ಟಣದವ್ರು ಬಿಡಲ್ಲ ಅಂದ್ರೆ ನೀರು ಬರುತ್ತೆ, ತುಮಕೂರು ಬರುತ್ತೆ. ಅದು ತಪ್ಪಿನ ಕೆಲಸ. ಎಲ್ರಿಗೂ ನೀರು ಸಿಗಬೇಕು. ಇನ್ನು ಬಾಲಕೃಷ್ಣ ಅವ್ರು ಸ್ವಲ್ಪ ಉದಾರವಾಗಿ ಅವ್ರು ನೀರು ತಗೊಳ್ಳಿ ಬಿಡ್ಲಿ ಅಂತಾರೆ. ನಮಗೆ ಏನು ಅಲಾಟ್ ಆಗಿದೆಯೋ ಆ ನೀರು ನಮ್ಗೆ ಇರಲೇಬೇಕು. ತದನಂತರ ಎಕ್ಸೆಸ್ ನೀರು ಬೇಕಾದ್ರೆ ತಗೊಳ್ಳಿ. ಆಮೇಲೆ twenty four hours twenty four into seven ನಾವು ನೀರು ಕೇಳ್ತಾ ಇಲ್ಲ. ಎಂದು ಹೇಮಾವತಿ ತುಂಬಿ ಹರಿಯುತ್ತೋ ಅದು ತುಂಬಿದಾಗ ಅದು ಬಂದಂಥ ನೀರಲ್ಲಿ ನಮಗೆ ಅದಕ್ಕೂ ಒಂದು ಸಾರಿ ಬರ್ಬೋದು, ಎರಡು ಸಾರಿ ಬರ್ಬೋದು. ಬಂದ ಕೆರೆ ತುಂಬ್ತದೆ. ಕೆರೆ ತುಂಬೋದ್ರಿಂದ ನಮಗೆ ಅಂತರ್ಜಲ ಹೆಚ್ಚು, ಕುಡಿಯೋ ನೀರಿಗೆ ಅವಕಾಶ ಆಗುತ್ತೆ. ಮಾಗಡಿ ಬರಡು ಬರಡು ಇದು ಮಳೆ ನೀರು, ಮಳೆ ಮಳೆ ಆಶ್ರಿತ ಪ್ರದೇಶ. ಇದಕ್ಕಾಗಿಯೇ ಹಿಂದಿನ ಮೂರ್ನಾಲ್ಕು ಸರ್ಕಾರಗಳಿಂದ ಸಹಾಯ ಮಾಡಿದ್ದಾರೆ. ವೀರಪ್ಪ ಮೊಯ್ಲಿ ಸರ್ಕಾರ, ಮತ್ತು ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ, ಮತ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ದುಡ್ಡು ತೊಂಬತ್ತಾರು ಕೋಟಿಯಿಂದ ಪ್ರಾರಂಭ ಮಾಡಿ ಇನ್ನೂರು ಕೋಟಿವರೆಗೂ ಬಂದಿದೆ. ಇನ್ನೂ ಖರ್ಚಾಗ್ಬೋದು. ಖರ್ಚಿನ ಬಗ್ಗೆ ಯಾರು ಮಾತಾಡಿಲ್ಲ. ನೀರು ಹಂಚಿಕೆ ಬಗ್ಗೆ ಬಾಲಕೃಷ್ಣ ಅವ್ರು ಹೇಳಿದಾಗೆ ಒಂದು ಸಲಹಾ ಪ್ರಸ್ತಾಪವಾಗಿ ಅವ್ರಿಗೂ ನೀರು ಕೊಡಲಿ, ನಮಗೂ ನೀರು ಕೊಡಲಿ.
ಈಗ ಸರ್, ಈಗ ಆಲ್ರೆಡಿ ಹೇಮಾವತಿ ಸಲಹಾ ಸಮಿತಿ ಇದೆ ಸರ್. ಆ ಒಂದು ಸಲಹಾ ಸಮಿತಿ.
ಅದ್ರಲ್ಲಾದ್ರೂ ಮಾಡಲಿ, ಯಾವುದ್ರಲ್ಲಾದ್ರೂ ಮಾಡಲಿ, ನಮಗೆ ಫಿಸಿಬಿಲಿಟಿ ಸರ್ಟಿಫಿಕೇಟ್ ಇದೆ. ಎಲ್ಲ ಸ ಇದನ್ನೆಲ್ಲ ಡಾಕ್ಯುಮೆಂಟ್ ನಿಮ್ಗೆ ಕೊಡ್ತೇನೆ ಮುಂದಿನ ವಾರದಲ್ಲಿ. ಎಲ್ಲ ರೀತಿಯ ಚರ್ಚೆಗಳಾಗೇನೆ ತೀರ್ಮಾನಗಳಾಗಿರೋದು. ಅದರಲ್ಲಿ ಭಾಗಿ ಮುದ್ದಹನುಮೇಗೌಡರು ಇದ್ದಾರೆ, ವೈ ಕೆ ರಾಮನವರು ರಾಮಣ್ಣವರು ಇವತ್ತಿಲ್ಲ. ಆದರೆ ಅವರೆಲ್ಲರದ್ದು ರಿಪೋರ್ಟ್ ಇದೆ. ಎಲ್ಲ ಇರೋವಾಗ ಯಾರೋ ಒಬ್ಬರು ರಾಜಕೀಯವಾಗಿ ನಮ್ಮ ರೈತ ಸಂಘದ ಅಧ್ಯಕ್ಷರು ಚೆನ್ನಾಗಿ ಹೇಳೋದು, ಮುಖಂಡರುಗಳದ್ದು ಮಾತ್ರ ಇದು. ರೈತರು ಯಾರು ಇದರಲ್ಲಿ ಭಾಗಿಯಾಗಿಲ್ಲ ಸರ್ಕಾರದಲ್ಲಿ. ಮುಖಂಡರು ಅವ್ರ ಬೇಳೆ ಬೇಯಿಸ್ಕೊಂಡು ನೋಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯುತ್ತರವನ್ನು ಬಾಲಕೃಷ್ಣ ಅವರ ನಾವು ಕೊಡ್ತೇವೆ.
ಓಕೆ.